Kaatera cinema release ಆಗ್ತಿದೆ ಸರ್, ಅದ್ರ ಬಗ್ಗೆ
Kaatera cinema first day first show sir, ಖಂಡಿತವಾಗ್ಲೂ ನೋಡ್ತೀನಿ. ಯಾಕಂದರೆ ಟ್ರೈಲರ್ ಲಾಂಚ್ಗೂ ಹೋಗಿದ್ವಿ ನಾವು, ಹುಬ್ಳಿನಲ್ಲೇ ನಮ್ಮದು ಸಿನಿಮಾ ಕೈವಾದ ಪ್ರಚಾರ ಇರಬೇಕಾದ್ರೆ ಹೋಗಿದ್ವಿ. ಆ ಟ್ರೈಲರ್ ಅಲ್ಲೇ ದರ್ಶನ್ ಸರ್ ಒಟ್ಟಿಗೆ ಅಂದರೆ ಹುಬ್ಳಿ ಪ್ರೇಕ್ಷಕರು ಎದುರುಗಡೆನೇ ನೋಡಿದ್ವಿ. ಬಟ್ ಅವ್ರ ಪ್ರತಿಕ್ರಿಯೆ ಎಲ್ಲ ನೋಡಿದಾಗ ಕಾಟೇರ ಒಬ್ಬ ರೈತರ ಸಿನಿಮಾ, ಒಂದು ರೈತರು ಈಗಲೇ ನಿಮಗೆಲ್ಲ ಗೊತ್ತು, ಪ್ರತಿಯೊಬ್ಬರು ನೋಡಬೇಕಾಗಿರೋ ಸಿನಿಮಾನೇ ಸರ್ ಅದು. ನಿಮಗೆ ಬೆಂಗಳೂರಿಂದ ಹಿಡಿದು ಒಂದು ಸಣ್ಣ ಹಳ್ಳಿವರೆಗೂ ಪ್ರತಿಯೊಬ್ಬರು ನೋಡಬೇಕಾಗಿರೋ cinema Kaatera cinema sir.
Sir, Darshan sir ಒಂದು ಪ್ರೆಸ್ ಮೀಟಲ್ಲಿ ಒಂದು ಮಾತು ಹೇಳಿದ್ರು, ಅದೇ ಒಂದು ಫೈಟಲ್ಲಿ ಎರಡು ಕೈ ಇರುತ್ತೆ, ಇನ್ನೊಂದು ಫೈಟಲ್ಲಿ ಒಂದು ಕೈ ಇರುತ್ತೆ, ಎರಡು ಲಾಸ್ಟ್ನೇ ಫೈಟಲ್ಲಿ ಏನು ಕೈಯೇ ಇರಲ್ಲ, ಆ ಥರ ಎಲ್ಲ ಹೇಳಿದ್ರು. ಅದು ಕ್ಯೂರಿಯಾಸಿಟಿ ಟ್ರೈಲರಲ್ಲಿ ಕ್ಯೂರಿಯಾಸಿಟಿ ಹುಟ್ಟಿಸಿದ್ರು.
ಇಲ್ಲ ಸರ್ ಹೇಳಿದ್ಮೇಲೆ ಸರ್ ಹೇಳಿದ್ಮೇಲೆ ಮುಗೀತಲ್ವ ಸರ್, ಅದು ಅನಿಸುತ್ತಾ ಅಂತ ನನಗೆ ಕೇಳಿದರೆ ನಾನು ಕಾ ಅಲ್ವಾ Kaatera cinema first day first show ಖಂಡಿತವಾಗ್ಲೂ ನೋಡ್ತೀನಿ.
ಹಾಂ ಹ್ಞೂ ಹೌದು ಹಾಂ ಹಾಂ
ಬಟ್ ಆ ಡೈಲಾಗ್ ಇರ್ಬೋದು, ಆ ಮಾಸ್ ಡೈಲಾಗ್ಸ್ ಇರ್ಬೋದು, ಆಮೇಲೆ ಕಾಟೇರ ಸಿನಿಮಾದಲ್ಲಿ ಇರ್ತಕ್ಕಂತಹ ಆ ರೈತರ ಬಗ್ಗೆ ಹೋರಾಟ ಇರ್ಬೋದು, ಆ ಟ್ರೈಲರಲ್ಲಿ ಏನು ನೋಡಿದ್ರು ನಾನಂತೂ ಇದುವರೆಗೂ ಆ ಥರ ಸಿನಿಮಾ ಬಂದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ಸಿನಿಮಾ ನೋಡೋದಕ್ಕೋಸ್ಕರ ನಾನು ಮೊದಲ ದರ್ಶನ್ ಸರ್ ಫ್ಯಾನ್ ಆಗಿ ಕಾಟೇರ ಸಿನಿಮಾಗೆ ನಾನು ಖಂಡಿತವಾಗ್ಲೂ, ಹಿಂದಿನ ಸಿನಿಮಾಗಳು ಅಷ್ಟೇ, ನಾನಂತೂ ಕಾಯ್ತಿದ್ದೀನಿ ಸರ್ ಫಸ್ಟ್.
ಕಾಟೇರ ಟ್ರೈಲರಲ್ಲಿ ಲಾಸ್ಟಲ್ಲಿ ಒಂದು ಸಡನ್ನಾಗಿ ಅವರು ಆ ಗೆಟಪ್ಪಲ್ಲಿ ಬಂದಾಗ ಮೈ ಜುಮ್ ಅನ್ಸುತ್ತೆ ಅದೆಲ್ಲ.
ಎಸ್ ಸರ್, ಅದು ಆ ಓರಿನ ಹಿಡ್ಕೊಂಡು ಆ ಒಂದು ಗೆಟಪಲ್ಲಿ ಬರಬೇಕಾದ್ರೆ, ಆ ಓರಿನ ಇಟ್ಕೊಂಡು ಬರಬೇಕಾದ್ರೆ ಅಂತೂ ಖಂಡಿತ ಸರ್.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಮುಂಚೆ ಅದಾದಮೇಲೆ ಲಾಸ್ಟ್ ಶಾಟು ಆ ಬ್ಲಡ್ ಇರಬೇಕಾದ್ರೆ ಆವಾಗ ಆ ದೇವಿ ಹತ್ರ ಕೇಳ್ಕೊಳ್ಳೋದಿರ್ಬೋದು, ಅದಕ್ಕಿಂತ ಮುಂಚೆದು ಆ ಫೈಟ್ದು ಅದು ನಡ್ಕೊಂಡು ಓಡ್ಕೊಂಬರ್ತಾರೆ ಆ ಶಾಟ್ ಇರ್ಬೋದು, ಪ್ರತಿಯೊಂದು ಶಾಟೂ ಹಂಗಿದೆ ಸರ್.
ಹ್ಞೂ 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 ಹ್ಞೂ
ಪ್ರತಿಯೊಂದು ಶಾಟೂ ಲೈಕ್ ಟ್ರೈಲರೇ ಹಿಂಗಿತ್ತು ಅಂದರೆ ಇನ್ನು ಸಿನಿಮಾ ನೋಡಿ, ಸಿನಿಮಾ ಇನ್ನು ಹೆಂಗಿರಬೇಕು.
ಸಿನಿಮಾ ಯಾವ ರೀತಿ ಇರುತ್ತೆ
ನಿಮ್ಮದು ಆ ಸಿನಿಮಾದಲ್ಲಿ ಏನಾದರೂ ರೋಲ್ ಇದೆ?
ಇಲ್ಲ ಸರ್, ಆ ಸಿನಿಮಾದಲ್ಲಿಲ್ಲ. ಇನ್ನು
ಯಾಕಂದರೆ ಇವೆಂಟಿಗೆ ಬಂದಿದ್ರಲ್ಲ, ಅದಕ್ಕೆ ಕೇಳಿದೆ.
ಈವೆಂಟಿಗೆ ನಾವು ಕೈವ ಸಿನಿಮಾದು ಇದಕ್ಕೆ ಹೋಗಿದ್ವಿ. ಅದಾದಮೇಲೆ ದರ್ಶನ್ ಸರ್ ಕೈವ ಟೀಮ್ ಅವ್ರನ್ನೆಲ್ಲ ಇನ್ವೈಟ್ ಮಾಡಿದರು, ಅಂದರೆ ಟೀಮ್ ಅವರು.
ಓಹೋ ಹ್ಞೂ ಹ್ಞೂ
ಹಂಗೆ ಅಲ್ಲಿ ಹೋಗಿದ್ವಲ್ಲ, ನಮ್ಮ ಸಿನಿಮಾ ಕೈವ ಸಿನಿಮಾಗೆ ಬಂದು ಎಷ್ಟೆಲ್ಲ ಪ್ರಚಾರ ಮಾಡಿಕೊಟ್ಟು ಎಷ್ಟೆಲ್ಲ ಸಪೋರ್ಟ್ ಮಾಡಿದ್ದಾರೆ ದರ್ಶನ್ ಸರ್.
ಹೌದೌದು ಹ್ಞೂ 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 ಹೌದು
ಇನ್ನು ನಾವು ಚಿಕ್ಕವರು ಸರ್, ನಮ್ಮ ನಮ್ಮ ಅಳಿಲು ಸೇವೆ ಅಂದರೆ ನಾವು ಸಿನಿಮಾಗೆ ಹೋಗ್ಬೇಕಲ್ವ ಸರ್, ಅದು ಮಾನವೀಯತೆ ದೃಷ್ಟಿಯಿಂದ ಆಗಲಿ ಯಾವುದೇ ದೃಷ್ಟಿಯಿಂದ ಆಗಲಿ. ಆಮೇಲೆ ಫ್ಯಾನ್ಸು ನಾವು ಅಂದರೆ ನಮ್ಮ ಧನ್ವೀರ್ ಸರ್ ಇರ್ಬೋದು, ಮೇಘ ಶೆಟ್ಟಿ ಇರ್ಬೋದು, ನಾನಿರ್ಬೋದು, ನಮ್ಮ ಟೀಮಲ್ಲಿ ಇರ್ತಕ್ಕಂಥವರೆಲ್ಲ ದರ್ಶನ್ ಸರ್ ಫ್ಯಾನ್ಸು. ನಾವು ಆ ಥರ ಅವಕಾಶ ಸಿಕ್ಕಿದ್ರೆ ಬಿಡ್ತೀವ ಸರ್, ಹೋಗೇ ಹೋಗ್ತೀವಿ.
ಹೌದು.
ಚೇರ್ ಇಲ್ಲಾಂದ್ರೂ ಚೇರ್ ಹಾಕೊಂಡು ಹೋಗಿ ಕೂತ್ಕೊಂಡು ನೋಡ್ಬಿಡ್ತೀವಿ, ಅದಂತೂ ಖಂಡಿತ.
ಅದೇ ಇನ್ನೊಂದು ಲಾಸ್ಟಲ್ಲಿ ಒಂದು ಘಟನೆ ನಡೀತು. ಏನಂದರೆ ದರ್ಶನ್ ಸರ್ನ ಎಲ್ಲರೂ ಓಡೋಗ್ಬಿಟ್ಟು ಮೇಲೆ ಎತ್ತಿದ್ರು.
ಹೌದು, ಆ ಪ್ಲ್ಯಾನಲ್ಲಿ ಅಂದರೆ ಅಲ್ಲಿ ಆ ಪ್ಲ್ಯಾನ್ ಇವರು ಮಾಡ್ಕೊಂಡಿದ್ದರು ಸರ್, ಅಭಿಷೇಕ್ ಅಂಬರೀಷ್ ಅವರು ಮತ್ತು ಧನ್ವೀರ್ ಅವರು ಇವರೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ರು.
ಅದ್ರ ಬಗ್ಗೆ ಅದು ಹೆಂಗೆ ಪ್ಲ್ಯಾನ್ ಮೊದಲೇ ಇತ್ತ ಅಥವಾ ಸಡನ್ ಆಗಿ? ಹಾಂ ಹಾಂ
ಆಮೇಲೆ ಟೈಗರ್ ಪ್ರಭಾಕರ್ ಸರ್, ವಿನೋದ್ ಪ್ರಭಾಕರ್ ಸರು, ಅವರೆಲ್ಲ ಪ್ಲ್ಯಾನ್ ಮಾಡಿಕೊಂಡೆ ಅದು ಮಾಡಿದ್ದು. ಯಾಕಂದರೆ ಅಣ್ಣನ ಅಂದರೆ ಅಣ್ಣನಿಗೋಸ್ಕರ ಅಷ್ಟು ಪ್ರೀತಿ ಅಲ್ವ ಸರ್ ಅವರೆಲ್ಲ, ಅಣ್ಣನ ಜೊತೆಗೆ ಇದು ಮಾಡಿಕೊಂಡು.
ಹ್ಞೂ ಹ್ಞೂ ಅದು ಫುಲ್ ಇನ್ಸ್ಟಾಗ್ರಾಮ್ ಎಲ್ಲ ಟ್ರೆಂಡ್ ಟ್ರೆಂಡ್ ಆಗ್ತಿದೆ ಇವಾಗ.
ಹೌದು, ಆಗಲೇಬೇಕಲ್ಲ ಸರ್.
ಧೋನಿ ಅವ್ರನ್ನ ಹೆಂಗೆ ಅಟ್ಸ್ಕೊಂಬರ್ತಾರೆ ಆ ಥರ, ಹಾಂ ಆ ಥರ ಟ್ರೆಂಡ್ ಆಗ್ತಿದೆ.
ಹೌದು, ಆ ಪ್ಲೇಯರ್ಸ್ ಎಲ್ಲ ಹೌದು, ಎಸ್ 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 ಟ್ರೆಂಡ್ ಆಗಲೇಬೇಕು.
ಸರ್, ಈಗ ಸಲಾರ್ ಟ್ರೈಲರ್ ಕೂಡ ರಿಲೀಸ್ ಆಗಿದೆ. ಅದು ಒಂದು ರೀತಿ ಉಗ್ರಂನ ಶೇಡ್ ಕಾಣಿಸ್ತಾ ಇದೆ.
ಹಾಂ ಹಾಂ
ಸೊ ಅದ್ರ ಬಗ್ಗೆ ತುಂಬ ಮಾತುಗಳು ನಡೀತಾ ಇದೆ. ಸೊ ನಿಮ್ಮ ಪಾತ್ರ ಸಲಾರ್ನಲ್ಲಿ ಯಾವ ಯಾವ ರೀತಿ ಮೂಡ್ ಬಂದಿರ್ಬೋದು ಅಂತ ಅನಿಸುತ್ತೆ?
ಸರ್, Prashanth Neel ಸರೇ ನನಗೆ ಉಗ್ರಂ ಅನ್ನೋ ಒಂದು ಪಟ್ಟ ಕೊಟ್ಟು ಉಗ್ರಂ ಸಿನಿಮಾದಲ್ಲಿ ನನಗೆ ಅಂತ ಒಂದು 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 ಸಾಜಿ ಅನ್ನೋ ಒಂದು ಪಾತ್ರ ಅಷ್ಟು ಹಿಟ್ಟಾಗಬೇಕು. ಇವತ್ತಿಗೂ ಉಗ್ರಂ ಮಂಜು ಅಂತ ಕರೀತಾರೆ, ಆದರೆ ಅದಕ್ಕೆಲ್ಲ ಕಾರಣನೇ ಪ್ರಶಾಂತ್ ನೀಲ್ ಸರ್. ಸರ್ ಅವ್ರು ಪ್ರಶಾಂತ್ ನೀಲ್ ಸರ್ ಬಗ್ಗೆ ಡೌಟೇ ಇಲ್ಲ ಸರ್. ಸಲಾರ್ ಸೂಪರ್ ಹಿಟ್ಟೆ ಸರ್ ಸಿನಿಮಾ. ಹಂಡ್ರೆಡ್ ಹಂಡ್ರೆಡ್ ಅಲ್ಲ, ಟೂ ಹಂಡ್ರೆಡ್ ಪರ್ಸೆಂಟ್ ಸೂಪರ್ ಹಿಟ್ಟು ಸರ್ ಸಿನಿಮಾ. ಸಲಾರು ಹಿಟ್ಟು, ಕಾಟೇರ ಟ್ರೈಲರ್ ನೋಡಿದೆ, ಕಾಟೇರನೂ ಹಿಟ್ಟು, ದರ್ಶನ್ ಸರ್ದು ಎಲ್ಲ ಸಿನಿಮಾಗಳೂ ಹಿಟ್ಟೆ ಸರ್. ಎಲ್ಲ ಸಿನಿಮಾಗಳೂ ಅದ್ಭುತವಾಗಿ ಬರ್ತಿದೆ. ಎಲ್ಲ ಸಿನಿಮಾಗಳೂ ನೋಡಿ, ಎಲ್ಲ ಸಿನಿಮಾನೂ ಆರೈಸಿ ಅಂತ ಕೇಳ್ಕೊತೀನಿ ಸರ್.
ಮುಂದಿನ ವಾರ ಅದೇ
ಸರ್, ಈಗ ಪ್ರತಿ ಸಿನಿಮಾದಲ್ಲೂ ನಿಮ್ಮ ಒಂದು ಕ್ಯಾರೆಕ್ಟರ್ ಹೈಲೈಟ್ ಆಗುತ್ತೆ. ಉಗ್ರಂ ಆಗಿರ್ಬೋದು, ಆ, ಇತ್ತೀಚೆಗೆ ಬಂದಂಥ ಒಂದು ದೂರದರ್ಶನ ಆಗಿರ್ಬೋದು, ಈಗ ಈ ಸಿನಿಮಾದಲ್ಲಿ.
ಹಾಂ, ಭಾಳ ಎಸ್
ಸೊ ಯಾವ ರೀತಿ ಆ, ನಿಮ್ಮ ಅನಿಸಿಕೆ ಅನಿಸುತ್ತೆ sir?
Sir, ಇಷ್ಟೇ ಸರ್. ನಾವು ಯಾಕಂದರೆ ಫಸ್ಟು ನಾವು ಕಲಾವಿದನಾಗಬೇಕು ಅಂತ ಅನ್ಸ್ಕೊಂಡು ಕಲಾವಿದನಾಗಬೇಕು ಅಂತ ಬರಬೇಕಾದ್ರೆ ಆವತ್ತಿಂದನೂ ತಲೆಯಲ್ಲಿ ಅದು ಒಂದೇ ಅಲ್ವಾ ಸರ್. ನಮಗೆ ಯಾವುದೇ ಪಾತ್ರ ಕೊಡಲಿ, ಏನೇ ಪಾತ್ರ ಕೊಡಲಿ, ಅದು ಜೀವ ತುಂಬಬೇಕು, ಆ ಕ್ಯಾರೆಕ್ಟರ್ ನಾವು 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 ಗುರುತಿಸ್ಕೋಬೇಕು ಅನ್ನೋದೇ ನಮ್ಮ ಇದಲ್ವ ಸರ್. ಅದು ಬಿಟ್ಟರೆ ದೊಡ್ಡದು ಇನ್ನೇನಿಲ್ಲ ಸರ್. ಇನ್ನು ಮುಂದೆ ಬರುವಂಥ ಸಿನಿಮಾ ಮ್ಯಾಕ್ಸ್ ಇರ್ಬೋದು, ಅದಾದಮೇಲೆ ಮೂರನೇ ಕೃಷ್ಣಪ್ಪ ಅಂತ ರಿಲೀಸಿಗೆ ರೆಡಿ ಇದೆ, ಆಮೇಲೆ ರಂಗಸಮುದ್ರ ಅಂತ ರಿಲೀಸಿಗೆ ರೆಡಿ ಇದೆ. ಎಲ್ಲ ಪಾತ್ರಗಳು ಅಷ್ಟೇ ಸರ್. ಎಲ್ಲವೂ ನನ್ನ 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 ಆಸೆ ನನಗೆ ಒಬ್ಬ ಒಳ್ಳೆ ಕಲಾವಿದ ಅನ್ಸ್ಕೋಬೇಕು. ನಾನು ನಾನು ಎಷ್ಟು ನನಗೆ ಜೀವನ ಅಂದರೆ ಎಷ್ಟು ನಾನು ನಟನೆ ಮಾಡ್ತೀನೋ ಅಲ್ಲಿವರೆಗೂ ಕೊನೆವರೆಗೂ ನಾನು ಒಳ್ಳೆನೇ ಒಳ್ಳೆ ನಟನೆ, ಒಳ್ಳೆ ನಟ, ಒಳ್ಳೆ ಕಲಾವಿದ ಅನ್ಸ್ಕೋಬೇಕು ಅನ್ನೋದೇ ನನ್ನ ಕನಸು. Yes, thank you so much. ಆಮೇಲೆ ಕೈವ ಸಿನಿಮಾ ಯಾರ್ಯಾರು ನೋಡಲಿಲ್ವೋ ದಯವಿಟ್ಟು ಹೋಗಿ ಕೈವ ಸಿನಿಮಾ ನೋಡಿ.
Thank you, thank you,
ಇವತ್ತು ಕರ್ನಾಟಕದ ರಾಜ್ಯದ ಜನತೆ ಒಪ್ಕೊಂಡು ಸಿನಿಮಾನ ಇಪ್ಪತ್ತೈದು ದಿನ ಯಶಸ್ವಿಯಾಗಿ ಪ್ರದರ್ಶನಗಳು ಕಂಡ್ರೇನು ಥಿಯೇಟ್ರಿಗೆ ಜನಗಳು ಹೋಗಿ ನೋಡ್ತಿದ್ದಾರೆ. ಯಾರೂ ಕಾಯ್ದೆ ದಯವಿಟ್ಟು ನಿಮ್ಮ ನಿಯರ್ ಥಿಯೇಟ್ರ್ಗಳಿಗೆ ಹೋಗಿ ಸಿನಿಮಾ ನೋಡಿ, ನಮ್ಮನ್ನೆಲ್ಲರನ್ನೂ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತೀನಿ. Thank you, thank you so much.
thank you, thank you sir.
thank you.